ಹ್ಞೂ ಏನಂದ್ರು ನಿಮ್ಮ ಮನ್ಯಾಗ?
ಅವ್ರೇನಂತಾರ ನೋಡಿದ್ರಲ್ಲ, ಅವ್ರ ಹಣೆ ಬರ ಯಾವಾಗ್ಲೂ ಇಷ್ಟ.
ಹಂಗೆಲ್ಲ ಅನ್ಬಾರ್ದು. ನೀನು ಯಾವಾಗ ತಿಳುವಳಿಕೆ ತಿಳ್ಕೊಂತಿ? ನಿಮ್ಮ ಅಕ್ಕನ ನೋಡ್ಯಾರ ಕಲಿ, ನಿಮ್ಮ ಅಕ್ಕಗೆ ನೋಡಿ ಎಷ್ಟು ತಿಳುವಳಿಕೆ ಐತಿ.
ಆಕೆಗೆ ಹೊಟ್ಟೆ ಕಿಚ್ಚು ಬಾಳ. ಆಕೆ ಮಂದಿ ನೋಡಿ ಹಂಗೆ ನಾಟಕ ಮಾಡ್ತಾಳ. ಆಕೆ ಹತ್ರ ಭಾಳ ಸುಮಾರು ಬುದ್ಧಿ ಅದಾವ, ನಿಮ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ.
ಅದೇನನಪ್ಪ, ನನಗಂತೂ ಹಂಗ ಅನಿಸ್ಲಿಲ್ಲ. ನಿಮ್ಮ ಅಕ್ಕಗೆ ಭಾಳ ತಿಳುವಳಿಕೆ ಐತಿ, ನೀನು ಅದೇ ಥರ ಇರು.
ಈಗೇನ ಆಕೆ ಬಗ್ಗೆನ ಮಾತಾಡಕತ್ರಲ್ಲ?
ಹ್ಞೂ ನಿಮ್ಮ ಅಮ್ಮ ಹೇಳಿದ್ದು ಬರೋಬ್ಬರಿ ಐತಿ, ಹುಡುಗ ಬುದ್ಧಿ ಐತಿ ಅದಕ್ಕಂತ.
ರೀ, ಮತ್ತ ನೀವು ಇವತ್ತು ಹೋಗಬೇಕನ?
ಹೋಗಬೇಕು, ಹೋಗ್ಲಿಕ್ಕಂದ್ರೆ ನಡೀತದನ. ನಾ ಎರಡು ದಿನ ರಜಾ ತೊಗೊಂಬಂದೀನಿ, ಹೋಗ್ಲೇಬೇಕು. ನಾಳೆ ಮುಂಜಾನೆ ಮತ್ತೆ ಅಲ್ಲಿ ನಾನು ಜಾಯ್ನ್ ಆಗ್ಬೇಕು.
ಈ ಸತಿ ನನ್ನ ಕರ್ಕೊಂಡು ಹೋಗ್ರಿ, ನನಗಿಲ್ಲಿರಾಕ ಇಷ್ಟ ಇಲ್ಲ.
ಹೇಳೇನಿಲ್ಲ, ಪದೇ ಪದೇ ಅದನ್ನ ಮಾತಾಡ್ತೀಯ, ಅದನ್ನ ಬಿಟ್ಟು ಬೇರೆ ಏನಾರ ಮಾತಾಡು. ಹಾಂ, ಇನ್ನೊಂದು, ನಿಮ್ಮ ಮನ್ಯಾಗ ಮೂರ ಸಾವಿರ ರೂಪಾಯಿ ಕೊಟ್ಟಾರ ಅಂತೇಳಿ ಅವಾಗ ಹೇಳಕ್ಕೆ ಹೋಗ್ಬೇಡ. ನಾ ಅದಕ್ಕೆ ಇನ್ನೊಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ. ಐದು ಸಾವಿರ ರೂಪಾಯಿ ಕೊಟ್ಟಾರಿ, ಬಟ್ಟಿ ತರಕಾಗ್ಲಿಲ್ಲ ಅಂತ ಐದು ಸಾವಿರ ರೂಪಾಯಿ ಕೊಟ್ಟಾರಿ ಅಂತ ಹೇಳಿ.
ಯಾಕ ಹಂಗ್ಯಾಕೆ ಹೇಳ್ಬೇಕು?
ಅದಕ್ಕೆ తెలిಯಿಲ್ಲ ಅನ್ನೋದು. ಈಗ ಸುನಂದಕರ ಮನ್ಯಾಗ ಚಲೋ ಬಟ್ಟಿ ಉಡ್ಸ್ಯಾರ ನಮ್ಗೆ. ಈಗ ನಿಮ್ಮ ಮನ್ಯಾಗ ಆ, ಈ ಬರೀ ಮೂರ ಸಾವಿರ ಕೊಟ್ಟಾರಂದ್ರೆ ಅವ್ವ ಏನು ತಿಳ್ಕೊಳಕಿಲ್ಲ, ಇವರು ಭಾಳ ಕೆಳಮಟ್ಟಕ್ಕೆ ಅದಾರ ಅಂತ ತಿಳ್ಕೊಳಕ ತಿಳ್ಕೊಳಂಗಿಲ್ಲನ. ಅದಕ್ಕೆ ಮೊದಲೇ ಸಲ ಹೋಗಿವಿ, ಆ ಅದಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಾರ ಅಂತ ಹೇಳ್ಬಿಡ. ಪಾಪ ನಿಮ್ಮ ತಂದೆ ತಾಯಿದು ಕಷ್ಟ ಭಾಳ ಐತಿ. ಹ್ಮ್, ಸುನಂದಕ್ಕರಂಗ ನಿಮ್ಮಪ್ಪ ನಿಮ್ಮವ್ವ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ರೊಕ್ಕ ಕೊಡ್ತೀನಿ, ಅಲ್ಲಿ ಹೇಳ್ಬಿಡ ಹೋಗ. ಹಾಂ, ಮತ್ತು ಅಪ್ಪಿ ತಪ್ಪಿ ಬಾಯಿ ತಪ್ಪಿ ಮತ್ತು ಯಾರ ಮುಂದಾರ ಮಿಸ್ಗಿ ನೀನು.
ಇಲ್ಲ ಹಂಗ ನನಗೆ ಒಂದಿಷ್ಟು ರೊಕ್ಕ ಕೊಟ್ಟು ಹೋರಿ.
ಎದಕ್ಕೆ ಅವ್ರು ರೊಕ್ಕ? ಈಗ ಅವ್ರು ಕೊಟ್ಟಿದ್ದ ರೊಕ್ಕ ನಿನ್ನ ಕೈಯಾಗ ಇರ್ತಾವಿಲ್ಲ, ಮತ್ತೆ ಎದಕ್ಕೆ ಬೇಕು ಎಕ್ಸ್ಟ್ರಾ ರೊಕ್ಕ?
ಅದು ಮತ್ತು ಅದೇನ ಇದನ್ನ ಮಾಡ್ತಾರಂತ್ರಿ, ಅದು ಲೇಡೀಸ್ ಕ್ಲಬ್ ಅಂತ, ಅದಕ್ಕೂ ನಾ ಸೇರ್ಕೋತೀನಿ. ನನಗೂ ಮನ್ಯಾಗ ಕುಂತ್ ಕುಂತ್ ಬ್ಯಾಸ್ರಾಗೈತೆ ಅದಕ್ಕೆ.
ಯಾ ಕ್ಲಬ್ ಬೇಡ ಗಿಬ್ ಬೇಡ, ಹಂಗೆ ಬೇಸರ ಆತಂದ್ರೆ ಹೊಲದ ಕಡೆ ಹೋಗಿ ಹೊಲ್ದಾಗ ಕೆಲಸ ಮಾಡು. ಅದು ಬಿಟ್ಟು ಕ್ಲಬ್ ಗಿಬ್ಬು ಹೊಕ್ಕಳಂತೆ. ಅವು ಕ್ಲಬ್ಬು ಗಿಬ್ಬು ನಮ್ಮಂತರಿಗೆಲ್ಲ.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಪಾರ್ವತಿಯವ್ರಿಗೆ ಫೋನ್ ಮಾಡಬೇಕಿತ್ತಲ್ಲ, ಗುಡಿಗೆ ಬರ್ತಾರ ಏನು? ತಡಿ ಹಚ್ತೇನೆ. ಇವರಿಗೆ ನಾನು ಹಚ್ಬೇಕು, ಒಂದು ಫೋನ್ ಹಚ್ಚಂಗಿಲ್ಲ ನೋಡಿ ಇವರು. ಅವನವನು ಈ ಪ್ರೀತಿ ಅನ್ನೋದು ಭಾಳ ವಿಚಿತ್ರ ನೋಡು. ನಮಗರ ಮಾತಾಡ್ಲಿಕ್ಕಂದ್ರೆ ಸಮಾಧಾನ ಆಗಂಗಿಲ್ಲ, ಬರೀ ಅವ್ರು ಕೂಡ ಮಾತಾಡ್ಬೇಕು ಅನಿಸ್ತತಿ. ಇವರಿಗೆ ನಮ್ಮ ಕಷ್ಟ ಅರ್ಥ ಆಗಂಗಿಲ್ಲ. ಲವ್ ಮಾಡಬಾರ್ದಪ್ಪ, ಮಾಡಿದ್ರನ ಹಿಂಗೆ ಉಚ್ಗ್ಯಾಂಡಿಗೈತೆ ಬರೇ ಇವ್ರ ಹಿಂದೆ ಅಡ್ಡಾಡೋದಾಗಿ ಹೋಗುತ್ತೆ.
ಹ್ಞೂ, ಫೋನ್ ರಿಂಗ್ ಆಗತ್ತಲ್ಲ. ಹ್ಞೂ, ಸರ್ಗೆ ಮುಂಜಾನೆ ನೋಡ್ತಾ ನೆನಪಾದಂಗೆ ಅದೀನಿ ನಾನು. ಹ್ಞೂ, ಏನನ್ನ ಕೇಳೋನ್ ತಡಿ. ಹ್ಞೂ, ಏನ ಸರ್ ಮುಂಜೆ ಮುಂಜಾನೆ ಹೇಳ್ತಾ Parakkana ನೆನಪು ಮಾಡ್ಕೊಂಡ್ಬಿಟ್ಟಿರಿ?
ಮತ್ತು ನಿನ್ನ ನೆನಪು ಮಾಡ್ಕೊಲಾರ್ದೆ ಇನ್ಯಾರನ್ನ ಮಾಡ್ಕೊಲಿ ನೆನಪನ್ನ?
ಪೂಜೆ ಎಲ್ಲ ಆತನ?
ಹ್ಞೂ, ಮನ್ಯಾಗೆಲ್ಲ ಪೂಜೆ ಆತ್ರಿ. ಈಗ ಗುಡಿಗೆ ಹೋಗ್ಬೇಕಂತೇಳಿ ಆ, ಹ್ಮ್, ಹಾರ ಮಾಡಾಕತ್ತಿದ್ದೀನಿ ರೀ. ಇನ್ನು ಗುಡಿಗೆ ಹೋಗ್ಬೇಕಿತ್ರಿ.
ನಾನು ಅದಕ್ಕೆ ಫೋನ್ ಹಚ್ಚಿದ್ದೆ, ಗುಡಿಗೆ ಬರ್ತಿರೋ ಏನೋ ಅಂಥೇಳಿ. ನಿಮ್ಮನ್ನ ನೋಡ್ಬೇಕನ್ನೋ ಆಸೆ ಆಗಕತ್ತೈತಿ ಅದಕ್ಕೆ. ಹಂಗೆ ಮತ್ತು ಸೀರೆ ಉಟ್ಕೊಂಬರ್ರಿ ಇವತ್ತು. ಅದೇ ಅದು ಹಾಲು ಕಲರಿನ ಸೀರೆ ಐತ್ಲ, ಅದನ್ನ ಉಟ್ಕೊಂಬರ್ರಿ, ಅದು ಭಾಳ ಚಂದ ಆಗತ್ತೆ ನಿಮಗೆ.
ಓ, ಅಲ್ಲೇ ಅದಾವಲ್ಲ ಬಸ್ಲಿಂಗ್, ಯಾಕೆನ ಕರ್ಕೊಂಡು ಗುಡಿಗೆ ಹೋಗ್ಬೇಕಿತ್ತಿಲ್ಲ.
ಆಕೆ ಸುದ್ದಿ ಒಟ್ಟ ತೆಗಿಯಕ್ಕೆ ಹೋಗ್ಬೇಡ. ಈಗ ತಣ್ಣಗೆ ಹೊರಗೆ ಬಂದು ಕುಂತೀನಿ ನಾನು. ನೆಮ್ಮದಿಯಿಂದ ಒಂದು ಕಪ್ ಚಹಾ ಕುಡಿಯಕ್ಕೆ ಬಿಡೋ ಒಳ್ಳಕ್ಕಿ ಆಲಿ ಓಡಿ ಬಂದ ಬಿಡ್ತಾಳೆ. ನನ್ನ ಸಂಕಟ ನನಗಾದ್ರೆ ನಿಮಗೆ ಅದೇನೋ ಅಂತಾರಲ್ಲ, ಆ, ಬೆಕ್ಕಿಗೆ ಪ್ರಾಣ ಸಂಕಟ ಆದ್ರೆ ಇಲಿಗೆ ಚಲ್ಲಾಟ ಅಂತ, ಹಂಗತಿ ಆಗೈತಲ್ಲ ನಿಮಗೆ.
ನೀಲವ ಎಲ್ಲ ಹೇಳಿದ್ಲು ನಿಮ್ಮ ಪರಿಸ್ಥಿತಿ. ಅವ್ವಾ, ಅಲ್ಲಿ ಬಂದು ನೋಡ್ಬೇಕಂತೀನಿ, ಬೇಡ ಸರಿ ಇರಂಗಿಲ್ಲ, ಆದ್ರೆ ಬೇರೆ ಮನ್ಯಾಗ ಬೇರೆ ಎಲ್ಲರೂ ಅದಾರಲ್ಲ, ಅದಕ್ಕೆ ಬರೋಕ್ಕಾಗಲಿಲ್ಲ. ಅದು ನೋಡ್ಬೇಕಾಗೈತಿ ನಿಮ್ಮದು ಬಸ್ಲಿಂಗಿದು ಕೆಮಿಸ್ಟ್ರಿ ಹೆಂಗಿರುತ್ತೆ ಅಂತ ಹೇಳಿ.
ಪಾರ್ವತಿಯವ್ರ, ನಾನು ನಗರ ಪಾಟ್ಲ ಆಗ್ಬಿಟ್ನೆ ನಿಮ್ಮ ಕೈಯ ಸಿಕ್ಕ.
ಈಗ ಒಬ್ಬವನ ಕುಂತಾನ ಮಾಸ್ತರ, ಹೋಗು ಬಸ್ಲಿಂಗಿ. ಏನಂತ ಮಾತಾಡ್ಬೇಕು? ಹ್ಮ್, ಆ ಮಾಸ್ತರ್ ಒಟ್ಟ ಚಂದ ಮಾತಾಡಂಗಿಲ್ಲ, ನಾನು ಕೂಡ ಮಕಾತ ತಿರುಗಿಸ್ಕೊಂಡ್ ನಿಂದಿರ್ತಾನವ. ಇವತ್ತೆ ಶಿವರಾತ್ರಿ ಐತ್ರಿ, ನನ್ನ ಶಿವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ರಿ ಅಂತೇಳಿ ಕೇಳಿ ಹೋಗು. ಕರ್ಕೊಂಡು ಹೋಗಂಗಿಲ್ಲ ಅಂದ್ರ ನೀ ಕೇಳುವುದರ ಮಾಡು. ಅವ್ರು ಮಾತಾಡ್ಸ್ಲಿಕ್ಕಂದ್ರು ನೀ ಮಾತಾಡ್ಸಕ್ ಕಲಿ, ಹತ್ರಗ ಕಲಿ ಆ ಮನುಷ್ಯಾಗ ನೀನು. ಇಲ್ಲ ಅಂದ್ರೆ ನೋಡಿಲ್ಲಿ, ನೀನು ಸತ್ರು ಲಗ್ನ ಆಗಂಗಿಲ್ಲ ನೋಡು, ಹಿಂಗ ಬ್ರಹ್ಮಚಾರಿನಿಯಾಗಿ ಉಳ್ಕೋಬೇಕಾಗತ್ ನೋಡು. ಮತ್ತೆ ನೀನ್ ಯಾವ ಲಗ್ನ ಹಾಕನ ಹೆಂಗಾರ ಮಾಡಿ ಇದ ಆ ಬೋಳಿ ಮನುಷ್ಯ ಐತಿ, ಇದಕ್ಕೆ ತಗಲ್ ಹಾಕ್ಬೇಕಂತ ನಾವು ಅಡ್ಡಾಡಕತ್ತೀನಿ, ಇದಕ್ಕೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಹೋ ಬಾ, ಒಬ್ಬವನ ಕುಂತಾನ. ಮಧ್ಯಕ್ಕ ಚಾ ತಂದು ಕೊಡ್ಲೆ, ಹಾಲು ತಂದು ಕೊಡ್ಲೆ ಅಂತ ಕೇಳು. ನಾನು ಉಪವಾಸ ಅದೀನಿ, ನೀವು ಉಪವಾಸ ಅದಿರೇನೋ ಅಂತ ಕೇಳು. ಹ್ಞೂ, ಓ ನಾ ಅದು ಯಾಕೆ ಉಟ್ಕೊಂಡ್ಬರ್ಬೇಕು? ನೀವು ಹೇಳ್ದಂಗೆ ನಾ ಯಾಕೆ ಕೇಳಬೇಕು? ಹ್ಞೂ, ನಾ ಡ್ರೆಸ್ ಹಾಕೊಂಡ ಬರ್ತೀನಿ.
ಇಷ್ಟ ಅಲ್ಲ ನನ್ನ ಮ್ಯಾಗ ಅಭಿಮಾನ ಆತು, ತಗೋ ತಗೋರಿ. ಹ್ಞೂ, ನಂಗೆ ಗೊತ್ತಾತಾಳ.
ಸಾರಾ ಸಾರಾ ಬಸ್ಲಿಂಗಿ ಬಂದಂಗ ಆದ್ಲು. <laughs> ಫೋನ್ ಇರ್ಬೇಡ್ರಿ, ಆಕಿ ನಿಮ್ಮ ಕೂಡ ಏನು ಮಾತಾಡ್ತಾಳ ಅಂತ ಕೇಳ್ಬೇಕು. ಫೋನ್ ಇರ್ಬೇಡ್ರಿ.
ನಿಮ್ದೊಳೆ ಕಾಟ ಆತಪ್ಪ, ಈಕಿ ಕಾಟ ತಪ್ಪಿಸ್ಕೊಳಣ ಅಂತ ನಾ ಅಂತೀನಿ, ನೀವು ನೋಡಿದ್ರೆ ಆಕಿ ಏನು ಮಾಡ್ತಾಳಂತ ಕೇಳಿಸ್ಕೊಬೇಕು ಅನ್ಸೈತೆ ನಿಮಗೆ.
ಫೋನ್ಯಾಗ ಯಾರು ಕೂಡ ಮಾತಾಡಕತ್ತಿದ್ರಿ? ಯಾರ್ರೀ ಅವರು?
ನನಗೆ ಭಾಳ ಬೇಕಾದವರು. ಏನು ಎದಕ್ಕೆ ಬಂದ್ರಿ?
ನೀವು ಇವತ್ತು ಶೋಗ ಮಾಡಿರಿ, ಉಪವಾಸ ಅದಿರಿ?
ಹ್ಞೂ.
ನಾನು ನಿಮಗಂತೇಳನ ಉಪವಾಸ ಅದೀನಿ, ನಿಮಗೆ ಒಳ್ಳೇದಾಗಲಿ ಅಂತೇಳನ ನಾ ಉಪವಾಸ ಮಾಡೇನ್ರಿ. ನಿಮಗೆ ಹಾಲು ತರ್ಲೇನ್ರಿ?
ಇಲ್ಲಿಂದ ತೊಲಗಿದ್ರೆ ಸಾಕಾಗೈತಿ. ನೀ ಹಾಲು ತಂದು ಕೊಡೋದು ಯಾವ ನನ್ನ ಮಗಗೆ ಬೇಕು ಮಾರೈತಿ. ನಿನ್ನ ಹಲ್ಲು ನೋಡಿದ್ರೆ ನಮಗೆ ಸಹಿಸ್ಕೊಳಕ್ಕಾಗಂಗಿಲ್ಲ, ನಿನ್ನ ಮಕ ನೋಡೋಣ ನಮಗೆ ಒಂಥರ ಆಕತಿ.
<laughs> ಸರ ಸರ ಆಕಿನ ಲಗ್ನ ಆಗ್ಬಿಡ್ರಿ, ಮಸ್ತ್ ಇರ್ತೈತಿ ಇಡು ಜೋಡು.
ಗುಡಿಗೆ ಬರ್ರಿ, ಹೇಳ್ತೀನಿ ನಿಮ್ಮನ್ನು.
ಯಾರು ಕೂಡ ಮಾತಾಡಕತ್ತೀರಿ?
ನಮ್ಮ ಗೆಳೆಯ ಫೋನ್ ಹಚ್ಚಾನ.
ಆತ ಮಾತಾಡ್ರಿ ಯಾಕಂದ್ರೆ ನನ್ನ ಆ, ಶಿವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋರಲ್ಲ, ಊರ್ ಹೊರಗೆ ಐತ್ಲ, ಅದು ಭಾಳ ಚಂದ ಐತಂತ ಕರ್ಕೊಂಡು ಹೋರಿ. ಹ್ಮ್ ಗಾಡಿ ಮ್ಯಾಗ ಹಚ್ಚಿಸ್ಕೊಂಬರ್ರಿ ಸರ್. ನಿಮ್ಮ ಗಾಡಿಗೆ ನೆದರಾಗಂಗಿಲ್ಲ, ನಿಮಗೂ ನೆದರಾಗಂಗಿಲ್ಲ. <laughs>
ನಾ ಶಿವನ ದೇವಸ್ಥಾನಕ್ಕೆ ಹೋಗಂಗಿಲ್ಲ, ನಂದು ಬೇರೆ ಕೆಲಸ ಐತಿ, ಅಲ್ಲಿ ಹೋಗ್ಬೇಕು. ನಿಮ್ಮ ಬೇಕಾತಂದ್ರೆ ನೀವು ಹೋಗಿ ಬರ್ರಿ.
ಮಮ್ಮಿ ನೋಡು, ಕರ್ಕೊಂಡು ಹೋಗಂಗಿಲ್ಲ ಅಂತಾರ ಅವ್ರು. ನೀನಾರ ಕರ್ಕೊಂಡು ಹೋಗೋಣ ಅಂತ ಹೇಳ್ತೀನಿ ನೋಡು, ನನ್ಗೆ ಮಕ ಕೊಟ್ಟು ಮಾತಾಡ್ಸಕ ಒಲ್ಲೆ ಅಂತಾರ ಅವರು. ಮಾತಾಡ್ಸ್ಲಿಕ್ಕಂದ್ರೂ ನೀ ಮೈ ಮೇಲೆ ಬಿದ್ದು ಮಾತಾಡ್ಸು. ಹ್ಮ್ ಬಿಡು ಹಂಗಿಲ್ಲ, ಒಳ್ಳೆ ಸಂಬಂಧ.
ಈಗೇನು ನಾ ಹೇಳ್ದಂಗೆ ಕೇಳ್ತಿರೋ ಏನಿಲ್ಲೋ?
ಹ್ಮ್ ಸರಿ ಆಯ್ತು. ಹಂಗಾರೆ ನಾನು ವೈಟ್ ಸ್ಯಾರಿ ಹಾಕೊಂಬರ್ತೀನಿ, ನೀವು ವೈಟ್ ಡ್ರೆಸ್ ಹಾಕೊಂಬರ್ರಿ. ಅಂದ್ರೆ ನಾನು ಮ್, ಸೀರೆ ಹಾಕೊಂಬರ್ತೇನೆ, ಓಕೆನಾ?
ಹ್ಞೂ ಸರಿ ಆಯ್ತು. ಎಷ್ಟೊತ್ತಿಗೆ ಬರ್ತೀರಿ ಹೇಳ್ರಿ ನೀವು ಅಲ್ಲಿ?
ಇನ್ನೊಂದು ತಾಸು ಆಗ್ಬೋದು. ಮತ್ತೆಲ್ಲ ಪೂಜೆಗೆ ಅದು ತಯಾರಿ ಮಾಡ್ಕೋಬೇಕಲ್ಲ. ಅವರೊಂದು ಮನೆಯಾಗಿಲ್ಲ, ಎಲ್ಲ ಕೆಲಸ ನನ್ನ ಮೈ ಮೇಲೆ ಆಗ್ಬಿಟ್ಟವು. ಹ್ಞೂ ಎಲ್ಲ ಮಾಡಿಟ್ಟು ಬರ್ಬೇಕು. ಇನ್ನು ಮನ್ಯಾಗ ಒಂದು ಸ್ವಲ್ಪ ಅಜ್ಜ ಅದು ಉಪವಾಸ ಇರಂಗಿಲ್ಲಲ್ಲ, ಅಜ್ಜಾಗ ಒಂದಿಟ್ಟು ಏನಾರ ಮಾಡಿಡ್ಬೇಕು. ಹಾಂ, ಇನ್ನೊಂದು ತಾಸು ಆಗತ್ತೆ ನೋಡ್ರಿ.
ಹ್ಞೂ ಆಯ್ತು, ಲಘು ಬರ್ರಿ. ನಿಮ್ಮನ್ನು ಕಾಯ್ಕೊತ ಕುಂತಿರ್ತಾವೆ ನನ್ನ ಕಣ್ಣು, ನನ್ನ ಹೃದಯ. ನಿಮಗೋಸ್ಕರ ನನ್ನ ಹೃದಯ ಮಿಡಿತಿರ್ತೈತಿ, ನಿಮಗೋಸ್ಕರ ನನ್ನ ಕಣ್ಣು ಕಾಯ್ಕೊಂತ ಕುಂತಿರ್ತೈತಿ.
ಹ್ಞೂ ಸರು ಯಾವಾಗಿಂದ ಹ್ಞೂ ಕವಿಗಳಾದ್ರಪ್ಪ?
ಈ ಮನಸ್ಸು ನಿಮಗೆ ಕೊಟ್ಟಿಂದ ಕವಿನ ಆಗಿಬಿಟ್ಟೆ ನಾನು.